ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಎಲ್ಲವರಿಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುನಲ್ಲಿ ಈ ಕಡೆ ಮನೋಜ ಅವ್ರ ಅಮ್ಮನಿಗೆ ಶಾಂತಿ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ಅಮ್ಮ ನೀನೇನು ಹೇಳ್ತೀಯ ಇದಕ್ಕೆ ಅಂತ ಕೇಳಿದಾಗ, ನಮ್ಮನ್ನ ಬಲವಂತವಾಗಿ ಇಲ್ಲ ಕರ್ಕೊಂಬಂದಿದ್ದೆ, ನೀನು ಆಸ್ತಿ ಮಾಡಿದ್ರೆ ನಮ್ಮನ್ನ ನೋಡೋದಕ್ಕೆ ನೀನು ಹಿಂಗೆ ಕರ್ಕೊಂಬರ್ತಿದ್ಯಾ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೆ, ನೀನು ನೋಡಿದ್ರೆ ಹಾಂ ಹಾಂ ಎಲ್ಲರ ಆಸ್ತಿನೂ ನನಗೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳೋದಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ಯಾ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಮನೋಜಿಗೆ ತುಂಬ ಜೋರಾಗಿ ಮಾತಾಡ್ತಾ ಇರ್ತಾನೆ. ಅಲ್ಲ ಅಮ್ಮ, ಅದು ಯಾವತ್ತಿದ್ರೂ ಆ ಆಸ್ತಿನ ಆ ಮನೇನ ಮಾರಲೇಬೇಕು ತಾನೇ, ಅದು ಯಾವಾಗಲೂ ಮಾಡೋದು ಬದಲು ಇವಾಗಲೇ ಮಾರಿದ್ರೆ ನಮಗೂ ಸಿಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಮನೋಜ ಹೇಳಿದ ಮಾತನ್ನು ಈ ಕಡೆ ಕೇಳಿದಾಗ ಶಾಂತಿಗೆ ತುಂಬ ಶಾಕ್ ಆಗುತ್ತೆ. ಮನೋಜ ನೀನೇನೇ ಇಂಥ ಮಾತಾಡ್ತಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಈ ಕಡೆ ರವಿ ಕೂಡ ಹೇಳ್ತಾ ಇರ್ತಾನೆ, ಸರಿ ಹೋಯ್ತು ಅಲ್ಲ ಕಣೋ, ನೀನು ಮನೆ ತಗೋಬೇಕು ಅಂತ ಹೇಳ್ಬಿಟ್ಟು ನಾವ್ಯಾಕೋ ನಾವಿರೋ ಮನೆನ ಮಾರಬೇಕು, ನಿನಗೇನಾದರೂ ತಲೆ ಕೆಟ್ಟಿದ್ಯಾ ಅಂತೇಳಿ ರವಿ ಕೂಡ ಬೈತಾ ಇರ್ತಾನೆ. ಅದಕ್ಕೆ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ, ನೋಡು ನಿನ್ನ ಕೈಯಲ್ಲಾದರೆ ನಿನ್ನ ದುಡ್ಡಲ್ಲಿ ಈ ಮನೆ ತಗೋ, ಇಲ್ಲಾಂದರೆ ತೆಪ್ಪಗೆ ಸುಮ್ಮನೆ ಇರು, ನಾವಂತೂ ಆಸ್ತಿನ ಡಿವೈಡ್ ಮಾಡಲ್ಲ ಅಂತೇಳಿ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ, ಇವರಿಬ್ಬರು ಈ ವಯಸ್ಸಲ್ಲಿ ಆ ಮನೆ ಮಾರಿ ಎಲ್ಲೋ ಅಂತ ಹೋಗ್ತಾರೆ ಹೇಳು, ಏನು ಅನಾಥಾಶ್ರಮಕ್ಕೆ ಹೋಗ್ತಾರಾ ಅಂತ ಹೇಳಿ ಹೇಳ್ತಾ ಇರ್ತಾನೆ ಸೂರ್ಯ ಕೂಡ. ಆ ಮನೇಲಿ ರಾಜ ರಾಣಿ ಥರ ನಮ್ಮ ಅಪ್ಪ ಅಮ್ಮ ಬದುಕ್ತಿರೋರು, ನಿಮ್ಮ ಮನೇಲಿ ಹಾಳುಗಳ ಥರ ಬದುಕಬೇಕಾಗತ್ತೆ ಅಷ್ಟೇ ನೋಡ್ಕೊ ಅಂತೇಳಿ ಹೇಳ್ತಾ ಇರ್ತಾರೆ. ಬೆಳಗ್ಗೆ ಎದ್ದು ತರಕಾರಿ ತರಕ್ಕೆ ಹಾಲು ತರಕ್ಕೆ ನಮ್ಮಪ್ಪ ಇರ್ತಾರೆ, ನೀನು ಆಫೀಸ್ಗೆ ಹೋಗೋ ಟೈಮ್ಗೆ ನಿನಗೆ ಕಾಫಿ ಮಾಡ್ಕೊಬಂದು ನೀನು ಸ್ಕೂಲಿಗೆ ಹೋದ್ಮೇಲೆ ಮಕ್ಕಳನ್ನ ಚಾಕ್ರಿ ಮಾಡ್ಕೊಂಡಿರೋದಕ್ಕೆ ಸಕ್ಕರೆ ಇರ್ತಾರಾ ಅಂತ ಹೇಳಿ ಹೇಳ್ತಾ ಇರ್ತಾನೆ ಸೂರ್ಯ. ಇವರಿಬ್ಬರು ಮಾತ್ರ ನೀನು ಚಾಕ್ರಿ ಮಾಡ್ಕೊಂಡು ಈ ಮನೇಲೇ ಇರಬೇಕು, ನೀವಿಬ್ಬರು ಮಾತ್ರ ಆರಾಮಾಗಿ ಪಬ್ಬು ಬಾರು ಅಂತ ಹೇಳ್ಕೊಂಡು ಇಬ್ಬರು ಕೂಡ ಆರಾಮಾಗಿ ಶೋಕಿ ಮಾಡ್ಕೊಂಡು ಆರಾಮಾಗಿ ಸುತ್ಕೊಂಡಿರ್ಬೇಕು ಅಲ್ವಾ ನಿನ್ನ ಪ್ರಕಾರ ಅಂತೇಳಿ ಸೂರ್ಯ ಮನೋಜನ್ಗೆ ಬೈತಾ ಇರ್ತಾನೆ. ನೀವಿಬ್ಬರು ಯಾವಾಗ ಬರ್ತೀರಿ, ಎಷ್ಟೋ ರಾತ್ರಿಲಿ ಬಂದ್ರೂ ಕೂಡ ನೀವಿಬ್ಬರು ಬಂದ್ರಿ ಅಂತ ಹೇಳ್ಬಿಟ್ಟು ಬಾಗಿಲು ತಕ್ಕೊಂಡು ಇವರಿಬ್ಬರು ಕಾಯ್ಕೊಂಡು ಕೂತ್ಕೊಂಡಿರ್ಬೇಕಾ? ತಿಳ್ಕೊಳ್ಳಲ್ಲ, ವಯಸ್ಸಾದ್ಮೇಲಿಂದ ಅಪ್ಪ ಅಮ್ಮ ಆರೋಗ್ಯ ಎಷ್ಟು ಮುಖ್ಯನೋ ಮಕ್ಕಳ ಜವಾಬ್ದಾರಿನೂ ಅಷ್ಟೇ ಇಂಪಾರ್ಟೆಂಟ್, ಅದನ್ನು ಸ್ವಲ್ಪ ಜ್ಞಾನದಲ್ಲಿ ಬುದ್ಧಿಲಿ ಇಟ್ಕೊ ನೀನು ಅಂತೇಳಿ ಬೈತಾ ಇರ್ತಾನೆ. ಮಕ್ಕಳು ಹುಟ್ಟಿ ಬೆಳೆಯೋ ತನಕ ಅವರೆಲ್ಲರೂ ಅವ್ರ ಕಾಲು ಶ್ರಮದಿಂದ ಅವ್ರಿಗೆ ಎಷ್ಟೊಂದು ಕಷ್ಟಪಟ್ಟು ಅವ್ರು ಅಷ್ಟು ಸಾಕಿರ್ತಾರೆ. ಅವ್ರ ಕಾಲು ನೋವು ಬಂದರೂ ಅವ್ರ ಕಾಲು ನಡೆಯೋಕ್ಕಾಗಲಿಲ್ಲ ಅಂತಂದ್ರೂ ಅವರು ಕೂಡ ನೀನು ಚಾಕ್ರಿ ಮಾಡ್ಕೊಂಡೇ ಇರಬೇಕು ಅಂತ ಹೇಳ್ಬಿಟ್ಟು ಆಸೆ ಪಡ್ತೀಯಲ್ಲೋ ನೀನು, ನಿನ್ನ ಜನ್ಮಕ್ಕಿಷ್ಟು ಅಂತೇಳಿ ಬೈತಾನೆ. ಈ ಕಡೆ ಶಾಂತಿಗೆ ಎಲ್ಲ ಸೂರ್ಯ ಹೇಳ್ತಿರೋದು ಕೇಳಿಸ್ಕೊಂಡು ಅವಳಿಗೂ ಮನಸ್ಸು ಯಾಕೋ ಕರಗ್ತಾ ಇದೆ ಅಂತ ಹೇಳಿ ಅನಿಸ್ತಿರುತ್ತೆ. ಅವಾಗ ಸೂರ್ಯನ ಮಾತು ಕೇಳಿದ್ರೆ ಯಾಕೋ ಅವಳ ಮನಸ್ಸು ತುಂಬ ಅಳು ಬರೋ ಥರ ಆಗ್ತಿರುತ್ತೆ. ಆದರೆ ಈ ಕಡೆ ಮನೋಜನ ಮುಖ ನೋಡಿದ್ರು ಅವಳಿಗೆ ಏನೋ ಒಂಥರ ಕೋಪ ಬರೋಕ್ಕೆ ಸ್ಟಾರ್ಟ್ ಆಗ್ತಿರುತ್ತೆ. ಈ ಕಡೆ ಅವ್ರ ಗಂಡನ ಪಕ್ಕ ಹೋಗಿ ನಿಂತ್ಕೊಂಡು ನೋಡ್ತಿರ್ಬೇಕಾದ್ರೆ ಅಸಲು ಈ ಕಡೆ ಮೀನಾ ಕೂಡ ಹೋಗಿ ಹೇಳ್ತಾಳೆ, ಮಾವ ನೀವು ಎಂಥ ಸಂದರ್ಭ ಬಂದರೂ ಯಾರು ಏನೇ ಹೇಳಿದ್ರು ಕೂಡ ಅಂಥ ಮನೇನ ನೀವು ಮಾರೋದಕ್ಕೆ ಹೋಗೋಕೆ ಹೋಗಬೇಡಿ, ಯಾಕಂದರೆ ಅದು ನೀವು ಬಾಳಿ ಬದುಕಿರೋ ಮನೆ, ಅಂತ ಮನೇನ ಡಿವೈಡ್ ಮಾಡಿದ್ರೆ ನಾವೆಲ್ಲ ಎಲ್ಲಿ ಹೋಗಬೇಕು ಹೇಳಿ ಅಂತ ಮೀನಾ ಕೂಡ ಹೇಳ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಈ ಕಡೆ ಮನೋಜು ಕೂಡ ಹೇಳ್ತಿದ್ದಾನೆ, ಏಯ್ ಸಾಕು ಮುಚ್ಚು, ನಾನೇನು ನಮ್ಮ ಅಪ್ಪನ ಹತ್ರ ಕೇಳ್ತಿರೋದು, ನಾನೇ ನಿಮ್ಮ ಅಪ್ಪ ಬಾಂಡ್ಲಿ ಹತ್ರ ಬಂದು ಕೇಳ್ತಾ ಇದ್ದೀನಾ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾನೆ. ಇದೇ ಕೋಪದಲ್ಲಿ ಸೂರ್ಯ ತುಂಬ ಕೋಪ ಕೋಪ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅವನು ಕೂಡ. ಲೋ ಮಾತು ಎಲ್ಲೆಲ್ಲೋ ಹೋಗ್ಬೇಡ, ಎಷ್ಟಿದೆ ಅಷ್ಟೆಲ್ಲ ಮಾತಾಡಿ, ನಮ್ಮ ಇಷ್ಟರ ಮಧ್ಯದಲ್ಲಿ ಮಾತಾಡ್ತಿರೋದು, ಅವ್ರ ಅಪ್ಪನ ವಿಷಯಕ್ಕೆ ನೀನು ಯಾಕೋ ಹೋಗ್ತೀಯ ಅಂತ ಹೇಳ್ಬಿಟ್ಟು ಅವನು ಕೂಡ ಜಗಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಳೇನೋ ಬೇರೆ ಮಾತಾಡಿದ್ಲೇನೋ, ಅವಳು ಈ ಮನೆ ಸೊಸೆ, ರಂಗನಾಥ್ ಅವ್ರ ಸೊಸೆ, ಸೂರ್ಯನ ಹೆಂಡತಿ ಅವಳು, ಅವಳಿಗೂ ಮಾತಾಡೋ ಅಧಿಕಾರ ಇದೆ, ಅವಳು ಮಾತಾಡ್ತಾಳೆ ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಧಿಕಾರ ಅಲ್ಲ ಕಣೋ, ನಿಮ್ಮಿಬ್ಬರಿಗೆ ಸಹಿಸ್ಕೊಳಕ್ಕಾಗದಷ್ಟು ಹೊಟ್ಟೆ ಉರಿಕೊಣೋ, ನಾವು ಮನೆ ತೊಗೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಗಂಡ ಹೆಂಡತಿಗೆ ಇರೋದಕ್ಕೆ ಆಗ್ತಿಲ್ಲ, ಹೊಟ್ಟೆ ಉರಿಗೋಸ್ಕರ ಹಿಂಗೆ ಆಡ್ತಿದ್ದೀರ, ಯಾಕಾದ್ರೂ ಥೂ ನನಗೆ ಬೆನ್ನಿಂದ ಹುಟ್ಟೋ ಅಂತ ನನಗೆ ಅನಿಸ್ತಿದೆ ಅಂತ ಹೇಳ್ಬಿಟ್ಟು ಮನೋಜು ಕೂಡ ಸೂರ್ಯಂಗೆ ಬಾಯಿಗೆ ಬಂದಂಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ರವಿ ಕೂಡ ಹೇಳ್ತಾನೆ, ಲೋ ನೀನು ಯಾಕೋ ನನ್ನ ಅಣ್ಣನಾಗಿ ಹುಟ್ಟೆ ಅಂತ ನಮ್ಮಿಬ್ರಿಗೂ ಕೂಡ ಈ ಕಡೆ ಏನೋ ಬೇಜಾರಾಗಿದೆ ಕಣೋ ಅಂತ ಹೇಳ್ಬಿಟ್ಟು ರವಿನೂ ಕೂಡ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ಬಡ್ಕೊಳ್ರೆ ಎಲ್ಲರೂ ಬಾಯ್ ಬಾಯ್ ಬಡ್ಕೊಳ್ಳಿ, ಎಲ್ಲರೂ ಸೇರ್ಕೊಂಡು ಮೂರು ಜನನು ಅಂತ ಹೇಳಿ ಬಡ್ಕೊತಾ ಇರ್ತಾನೆ. ಓ ಯಾಕೆ ನಾವು ಯಾಕೆ ಬಾಯ್ ಬಡ್ಕೋಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಸೂರ್ಯ ಈ ಕಡೆ, ಯಾಕೆ ಹೇಳು ನಿಮಗೆ ಆಗ್ತಿಲ್ಲ, ನಾನು ಮನೆ ತೊಗೊತಾ ಇದ್ದೀನಿ ಅಂತ ನಿಮ್ಗೆ ಯಾರಿಗೂ ಆಗ್ತಿಲ್ಲ, ಅದಕ್ಕೆ ಇಷ್ಟೊಂದೆಲ್ಲ ಹೊಟ್ಟೆ ಕಿಚ್ಚು ಪಡ್ತಿದ್ದೀರಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ನಮಗೆ ಯಾಕೋ ಹೊಟ್ಟೆ ಕಿಚ್ಚು, ನೀನು ಈ ಮನೆ ಆದರೂ ತಗೋ, ಅಮೆರಿಕದಲ್ಲಿರೋ ವೈಟ್ ಹೌಸ್ ಆದರೂ ತಗೋ, ನಮಗೇನಾಗಬೇಕಾಗಿದೆ, ಅದು ನಿನ್ನ ದುಡ್ಡು ನಿನ್ನ ದುಡ್ಡಲ್ಲಿ ತಗೋ ಅಂತೇಳಿ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಆಸ್ತಿಲಿ ಪಾಲ್ ಮಾಡು ಅಂತ ಯಾಕೋ ಹಂಗೆ ಕೇಳ್ತಿದ್ದೆ, ನಿನ್ನ ದುಡ್ಡಲ್ಲಿ ನೀನು ತಗೋ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ತಂದೆ ಮಗನ ಅಧಿಕಾರದಿಂದ ತಂದೆ ಮಗನ ಹಕ್ಕಿಂದ ಅವರಿಬ್ಬರು ಆಸ್ತಿ ಕೇಳ್ತಿದ್ದಾರೆ ಅಷ್ಟೇ ಬಿಡಿ, ನೀವು ಯಾಕೆ ಇದ್ರ ಮಧ್ಯದಲ್ಲಿ ತೋರಿಸ್ತಿದ್ದೀರಾ, ಏನೇ ಇದ್ರೂ ಮಾವ ಮಾತಾಡ್ತಾರೆ ಬಿಡಿ, ಅವ್ರು ಮಾತಾಡಿದ್ಮೇಲೆ ಡಿಸಿಷನ್ ತೊಗೊಳ್ಳೋಣ ಅಂತೇಳಿ ಈ ಕಡೆ ರೋಹಿಣಿ ಕೂಡ ಹೇಳ್ತಾ ಇರ್ತಾರೆ. ಅದಕ್ಕೆ ಮೀನಾ ಕೂಡ ಹೇಳ್ತಿರ್ತಾರೆ, ಯಾಕೆ ಇವ್ರು ಯಾಕೆ ಮಾತಾಡಬಾರ್ದು, ಅವರು ಮಗ ಅನ್ನೋ ಅಧಿಕಾರದಲ್ಲಿ ಅವರು ಮಾತಾಡ್ತಿದ್ದಾರೆ, ನೀವು ಮಾತಾಡಿ, ನಿಮಗೆ ಆಸ್ತಿಲಿ ಅಧಿಕಾರ ಇದೆಯೋ ಇಲ್ವೋ ಅನ್ನೋದು ದೊಡ್ಡೋರಿಗೆ ಬಿಟ್ಟಿದ್ದು, ಆದರೆ ನಮಗೆಲ್ಲ ಮಾತಾಡೋ ಅಧಿಕಾರ ಇದೆ, ಮಾತಾಡಲಿ ಬಿಡಿ ಅಂತ ಹೇಳ್ಬಿಟ್ಟು ರೋಹಿಣಿಗೆ ಜೋರು ಮಾಡ್ತಾ ಇರ್ತಾಳೆ ಈ ಕಡೆ ಮೀನಾನು ಕೂಡ. ಇವನಿಗೆ ಆಸ್ತಿ ಬೇಕು ಅಂದಿದ ತಕ್ಷಣ ನಾವೆಲ್ಲರೂ ಹೋಗ್ಬಿಟ್ಟು ಕಕ್ಬಿಡಲ್ಲ, ವಾ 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 ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಹೇಳ್ಬಿಟ್ಟು ಹೋಗ್ತಿರ್ಬೇಕಾದ್ರೆ ನಂಗೆ ಗೊತ್ತು ಕಣಲ್ಲ, ನೀನು ಎಷ್ಟು ಖತರ್ನಾಕ್ ಪ್ಲ್ಯಾನ್ ಮಾಡಿದ್ದೆ ನಂಗೆ ಚೆನ್ನಾಗಿ ಗೊತ್ತು ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ಕಡೆ ರವಿನೂ ಮತ್ತು ಶ್ರುತಿನೂ ಇಬ್ಬರೂ ಶ್ರುತಿ ಮನೆಗೆ ಕಳ್ಸೋಕ್ಕೆ ಅಂತೇಳಿ ಪ್ಲ್ಯಾನು. ಹೆಂಗಿದ್ರು ನಾವು ಈ ಮನೆ ತೊಗೊತಾ ಇದ್ದೀವಿ, ಈ ಮನೇಲಿ ನಾವು ಸೆಟ್ಲಾಗ್ಬಿಟ್ರೆ ನಿನಗೆ ಆ ಮನೆ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ನೀನು ಅದಕ್ಕೇ ಸ್ಕೆಚ್ ಹಾಕ್ತಿದ್ಯಾ, ಎಲ್ಲಿ ಆಸ್ತಿ ಡಿವೈಡ್ ಆಗಿಬಿಟ್ಟು ನಿನ್ಗೆ ಆ ಮನೆ ಸಿಗಲ್ಲ ಅಂತ ಹೇಳ್ಬಿಟ್ಟು ನೀನು ಆಸ್ತಿ ಕೊಡದೇ ಇರೋ ಥರ ಇಷ್ಟೊಂದೆಲ್ಲ ಡ್ರಾಮಾ ಆಡ್ತಿದ್ದೆ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಾನೆ. ಮನೋಜನ ಮಾತು ಕೇಳಿ ಈ ಕಡೆ ರಂಗನಾಥ್ಗೂ ಮತ್ತು ಶಾಂತಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಇಬ್ಬರು ಕೂಡ ಏನು ಮಾತಾಡಿದ್ರು ದಿಗ್ಭ್ರಮೆ ಆಗಿ ಇಬ್ಬರು ಕೂಡ ನಿಂತಿರ್ತಾರೆ. ನಿನಗೆ ಒಂದು ಚಿಕ್ಕ ರೂಮ್ ಕಟ್ಕೊಳ್ಳೋ ಯೋಗ್ಯತೆಯೂ ಕೂಡ ನಿನಗಿಲ್ಲ, ಅದಕ್ಕೇ ನೀನು ಇಷ್ಟೊಂದೆಲ್ಲ ಡ್ರಾಮಾ ಆಡ್ತಿದ್ದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಐಡಿಯಾ ನಿಂದೇನಾ ಅಥವಾ ಈ ಹೂ ಪಕ್ಕದಲ್ಲಿ ಇರ್ತಿದ್ದಲ್ಲ ಹೂ ಕಟ್ಟೋ ಈ ಮೀನಂದ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ಈ ಕಡೆ ಸೂರ್ಯಂಗೂ ಮೀನಿಗೂ ತುಂಬ ಕೋಪ ಬರುತ್ತೆ. ಸೂರ್ಯನೂ ಕೂಡ ಜಗಳಕ್ಕೆ ಬಿದ್ದುಬಿಡ್ತಾನೆ. ಅವನ ಮೇಲೆ ಕಾಲರ್ ಪಟ್ಟಿ ಇಟ್ಕೊಂಡು ಅವನಿಗೆ ಚೆನ್ನಾಗಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದೇನೇ ಜಗಳ ಇದ್ದರೂ ಇದು ನಮ್ಮ ಮಧ್ಯದಲ್ಲ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ನಡೀತಿರೋದು, ಅಷ್ಟಕ್ಕೆ ಮಾತ್ರ ನೀನು ಮಾತಾಡೋದು. ನೀನೇನಾದರೂ ನನ್ನ ಹೆಂಡತಿ ವಿಷಯಕ್ಕೆ ಏನಾದರೂ ಬಂದು ಮಾತಾಡಿದೆ ಅಂದರೆ ನನ್ನ ಮಗನೇ ನೀನು ಹುಟ್ಟಿಲ್ಲ ಅಂತ ಹೇಳಿ ಅನ್ಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವನ್ನ ತುಂಬ ಇಟ್ಕೊಂಡು ಕಾಲರ್ ಪಟ್ಟಿ ಇಟ್ಕೊಂಡು ತುಂಬ ಜಗಳ ಆಡೋದಕ್ಕೇ ಸ್ಟಾರ್ಟ್ ಮಾಡ್ತಾನೆ ಈ ಕಡೆ ಸೂರ್ಯನೂ ಕೂಡ. ಮನೆಯವರೆಲ್ಲರೂ ಸೇರಿ ಬಿಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಪ್ರಯತ್ನ ಪಡ್ತಾಯಿದ್ರು. ಇಬ್ಬರು ಕೂಡ ಬಿಡ್ದೇನೆ ಇಬ್ಬರು ಕೂಡ ಕಾಲರ್ ಪಟ್ಟಿ ಇಟ್ಕೊಂಡು ತುಂಬ ಜಗಳ ಆಡ್ತಾಯಿದ್ದಾರೆ. ಈ ಕಡೆ ಸೂರ್ಯ ತುಂಬ ಹೊಡಿತಾನೆ ಇರ್ತಾನೆ ಮನೋಜಿಗೂ ಕೂಡ.
ಬಿಡು ಬಿಡು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬಿಡ್ಸೋಕ್ಕೆ ಟ್ರೈ ಮಾಡಿದ್ರು ಕೂಡ ಬಿಡಲ್ಲ. ಆಮೇಲಿಂದ ಕೂತ್ಕೊಂಡಲ್ಲಿ ನೀನು ಬೇಕು ಅಂತಲೇ ಈ ಮನೆ ಹೊಡಿಬೇಕು ಅಂತಲೇ ಸ್ಕೆಚ್ ಮಾಡ್ತಿದ್ಯಾ, ಅದಕ್ಕೆ ಇಷ್ಟೊಂದೆಲ್ಲ ಡ್ರಾಮಾ ಆಡ್ತಿದ್ಯಾ. ಅಪ್ಪ ಇವ್ರನ್ನ ಮಾತು ನಂಬೇಡಿ, ಇವನು ಬೇಕು ಅಂತಲೇ ನಿಮ್ಮನ್ನ ಮನೇಲಿ ಇಟ್ಕೊಂಡು ಚಾಕ್ರಿ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಈ ಥರ ಎಲ್ಲ ಡ್ರಾಮಾ ಆಡ್ತಿದ್ದಾನೆ. ಆ ಮನೆ ಅವನಿಗೂ ಬೇಕು, ನೀವು ಜೊತೆಲಿದ್ದು ಅವ್ನ ಮಕ್ಳದ್ದು ನೀವು ಅವ್ನು ಚಾಕ್ರಿ ಮಾಡಬೇಕಂತ ಅವ್ನು ಈ ಥರ ಎಲ್ಲ ಆಡ್ತಿದ್ದಾನೆ ಅಂತ ಹೇಳಿ ಮನೋಜ್ ಕೂಡ ಈ ಕಡೆ ಸೂರ್ಯನ ಮೇಲೆ ಎತ್ಕಟ್ತಿರ್ಬೇಕಾದ್ರೆ ಸೂರ್ಯನಿಗೆ ತುಂಬ ಕೋಪ ತಾಳಕ್ಕಾಗ್ದೇನೆ ಅವನು ಕೂಡ ಮತ್ತೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಎಲ್ಲರೂ ಕೂಡ ಬಿಡಿಸ್ತಾ ಇರ್ತಾರೆ. ಅವನು ಎಷ್ಟು ಟ್ರಿಗರ್ ಮಾಡಿದ್ರು ಕೂಡ ಈ ಕಡೆ ಸೂರ್ಯ ತಡೆಯೋಕ್ಕಾಗ್ದೇ ಅವನಿಗೆ ತುಂಬ ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೊಡೆದಾಡ್ತಿರ್ತಾರೆ ಮೂರು ಜನನೂ ಅಣ್ಣ ತಮ್ಮಂದಿರು. ಈ ಕಡೆ ರವಿನೂ ಕೂಡ ಬಿಡ್ಸೋಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ. ಅದಕ್ಕೆ ಈ ಕಡೆ ರಂಗನಾಥ್ ಸೂರ್ಯ ಅಪ್ಪನೂ ಕೂಡ ಹೇಳ್ತಾರೆ, ಬಿಡ್ರೋ ಎಲ್ಲರೂ ಬಿಡ್ರೋ, ಯಾಕ್ರೋ ಹಿಂಗೆ ಜಗಳ ಆಡ್ತಿದ್ದಾರೆ, ಯಾಕ್ರೋ ಏನಾಗಿದೆ ನಿಮಗೆ, ಅಣ್ಣ ತಮ್ಮಂದಿರು ಯಾಕ್ರೋ ಹಿಂಗೆ ಜಗಳ ಆಡ್ತೀರಾ ನೀವು? ಹೊಸ ಮನೆಗೆ ಬಂದಿದ್ದೀವಿ ಅಂತ ಅಂದಮೇಲಿಂದ ರಕ್ತ ಸೂಸೋ ಥರ ಯಾಕೋ ಹಿಂಗೆ ಜಗಳ ಆಡ್ತಿದ್ದೀರಾ? ಹೊಸ ಮನೆ ಅಂತ ಅಂದಮೇಲೆ ಹಾಗೆ ಲುಕ್ಸ್ಬೇಕು, ಅದು ಬಿಟ್ಟು ನೀವು ಯಾಕೋ ಹಿಂಗೆ ಜಗಳ ಆಡ್ತಿದ್ದೀರಾ? ನೀವು ಹಿಂಗೆಲ್ಲ ಜಗಳ ಆಡಬೇಕು ಅಂತ ನಾನು ಇಷ್ಟು ದಿನ ಹಿಂಗಿದ್ದಿದ್ದು. ಮನೋಜ್ ಏನೋ ಕಷ್ಟದಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಇರೋದನ್ನೆಲ್ಲ ಮಾರಿಬಿಟ್ಟು ಅವನೇ ತೊಗೋಬೇಕಂತ ನೋಡ್ತಿದ್ದಾನೆ. ಅದೇ ಆ ಉತ್ತರ ಕೊಡೋ ರೀತಿ ನಮ್ಮದು ಈ ಥರ ಅಲ್ಲ. ಪುಣ್ಯಕ್ಷೇತ್ರ ಇರೋ ಜಾಗದಲ್ಲಿ ಈ ಥರ ಕುರುಕ್ಷೇತ್ರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನನಗೆ 3 ಜನ ಗಂಡ್ಮಕ್ಳು ಒಂದೇ ಸಮಾನ, 3 ಜನನೂ ಖುಷಿ ಖುಷಿಯಿಂದ ಎಲ್ಲರೂ ಒಂದೇ ಮನೇಲಿ ಇರಬೇಕು ಅನ್ನೋ ಆಸೆ ನನಗೂ ಇದೆ. ಆದರೆ ಯಾಕೆ ಎಲ್ಲ ಕಿತ್ತಾಡ್ತಿದ್ದೀರ, ಹಿಂಗೆ ಹೊಡೆದಾಡ್ತಿದ್ದೀರ, ಏನು ಸಿಗುತ್ತೆ ಇದರಲ್ಲಿ ಹೇಳು ಒಬ್ರಿಗೊಬ್ರಿಗೂ? ಅಲ್ಲ, ಇಷ್ಟೊಂದೆಲ್ಲ ಕಿತ್ತಾಡಬೇಕು ಅಂತಲೇ ನಾನು ಇಷ್ಟೊಂದೆಲ್ಲ ಕಷ್ಟಪಟ್ಟು ನಿಮ್ಮನ್ನೆಲ್ಲ ಅಷ್ಟೊಂದು ಸಾಕಿದ್ದು ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ಹೇಳ್ತಾ ಇರ್ತಾನೆ. ಅದಕ್ಕೆ ಈ ಕಡೆ ರಂಗನಾಥ್ ಹೇಳ್ತಾ ಇರ್ಬೇಕಾದ್ರೆ ರಂಗನಾಥಿಗೆ ಶಾಂತಿ ಇಷ್ಟೊಂದೆಲ್ಲ ನಡೀತಿದ್ರು ಯಾಕೆ ಸುಮ್ಮನೆ ಇದ್ಯಾ, ಬೇರೆ ಟೈಮಲ್ಲಾದರೂ ಬಡ್ಕೊತಾ ಇರ್ತೀಯಾ, ಅವರಿಗೆಲ್ಲ ಕೇಳಿಸೋ ಥರ ಕಿರ್ಚ್ತಿರ್ತೀಯ, ಯಾಕೆ ಈ ವಿಷಯದಲ್ಲಿ ಯಾಕೆ ನೀನು ತಾಳ್ಮೆಯಿಂದ ಇದೆಯಾ, ಏನಾದರೂ ಮಾತಾಡು, ನಿನಗೇನು ಅನಿಸುತ್ತೆ ಅಂತ ಆದರೂ ಹೇಳು, ಮಾತಾಡು ಶಾಂತಿ, ಏನಾದರೂ ಮಾತಾಡು. ಸೈಲೆಂಟಾಗಿದ್ದಷ್ಟು ಇವರು ಮತ್ತೆ ಇನ್ನೂ ಮಾತಿಗೆ ಮಾತು ಮಾತಾಡಿ ಇನ್ನೂ ಜಗಳಕ್ಕೆ ಬಂದುಬಿಡ್ತಾರೆ. ನೀನು ಸೈಲೆಂಟಾಗಿದ್ದರೆ ಏನು ಅರ್ಥ ಮಾಡ್ಕೋಬೇಕು ಹೇಳು, ಏನಾದರೂ ಒಂದು ಡಿಸಿಷನ್ ತೊಗೋ ಬೇಗ ಅಂತ ಹೇಳ್ಬಿಟ್ಟು ಈ ಕಡೆ ರಂಗನಾಥ್ ಕೂಡ ಈ ಕಡೆ ಶಾಂತಿಗೆ ಹೇಳ್ತಾ ಇರಬೇಕಾದ್ರೆ ಶಾಂತಿಗೆ ಏನು ಮಾತಾಡಬೇಕು ಯೋಚನೆ ಮಾಡ್ತಾನೆ ಇರ್ತಾಳೆ ಅವಳು ಕೂಡ. ಈ ಕಡೆ ಮನೋಜನ ಮುಖ ನೋಡ್ತಾಳೆ, ಈ ಕಡೆ ಗಂಡನ ಮುಖ, ಈ ಕಡೆ ಸೂರ್ಯನ ಮುಖ, ಎಲ್ಲರ ಮುಖನೂ ನೋಡ್ತಾ ಇರಬೇಕಾದ್ರೆ ಅವಳು ಕೂಡ ಏನು ಮಾತಾಡಬೇಕು ಅಂತಲೂ ಅವಳಿಗೂ ಗೊತ್ತಾಗ್ತಿರಲ್ಲ. ಈ ಕಡೆ ಹೋಗ್ಬಿಟ್ಟು ಮನೋಜನ ಹತ್ರ ಹೋಗ್ಬಿಟ್ಟು ಹೇಳ್ತಾಳೆ ಶಾಂತಿನೂ ಕೂಡ, ಲೋ ಮನೋಜ, ಅದು ನನಗೆ ಅಂತಲೇ ನನ್ನ ಹೆಸರಲ್ಲಿರೋದು, ಅದು ನಮ್ಮಪ್ಪ ಕೊಟ್ಟಿರೋ ಮನೆ ಕೂಡ, ಅದು ಹೆಂಗೋ ನಾನು ಮಾರೋದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಕೇಳಿದಾಗ, ಅಯ್ಯೋ ಅಮ್ಮ, ಆ ಮನೆ ಮಾರಿದ್ರೆ ಈ ಮನೆ ಇರುತ್ತಲ್ಲ, ಈ ಮನೆಯೂ ನಿಂದೇ ಅಲ್ವಾ ಅಂತೇಳಿ ಮನೋಜು ಕೂಡ ಹೇಳ್ತಾ ಇರ್ತಾನೆ. ಅಲ್ಲ ಮನೋಜ್ ಅವರೇ, ನೀವು ಹೆಂಗಿದ್ರು ಈ ಮನೆಯನ್ನು ನೀವು ಮಾರಬೇಕು ಅಂತ ಇದಂದರೆ ಬಾಡಿಗೆ ಕೊಡಬೇಕು ಅಂತ ತಾನೇ ಇದ್ದೀರಾ, ಹಂಗಿದ ಮೇಲಿಂದ ನಾವು ಆ ಮನೇಲೇ ಕೊನೆ ತನಕ ಇರಬೇಕು ತಾನೇ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಿರ್ಬೇಕಾದ್ರೆ ಅದಕ್ಕೆ ಈ ಕಡೆ ರೋಹಿಣಿ ಕೂಡ ಹೇಳ್ತಾಳೆ, ಅಯ್ಯೋ ಈ ಮನೆ ತೊಗೊಳೋದು ಇನ್ನೂ ನಮಗೆ ಕನಸಲ್ಲೇ ಇದೆ ಅಂತ ಅನಿಸ್ತಿದೆ, ಇನ್ನೂ ಇಷ್ಟಕ್ಕೆ ಇಷ್ಟೊಂದೆಲ್ಲ ಆಡ್ತಿದ್ದಾರೆ 70 ಲಕ್ಷಕ್ಕೆ, ಇನ್ನೇನು ಮಾಡಬೇಕು ನಾವು, ಈ ಮನೆ ಹೆಂಗೆ ತೊಗೊಳೋದಕ್ಕಾಗತ್ತೆ ಅಂತ ರೋಹಿಣಿ ಹೇಳ್ತಿರ್ಬೇಕಾದ್ರೆ, ಇಲ್ವಾ ನಿಮ್ಮ ಅಪ್ಪ ಮಲೇಷಿಯಲ್ಲಿ, ಅವ್ರಿಗೆ ಹೇಳು ಫೋನ್ ಮಾಡಿ ಅಂತ ಹೇಳಿ ಸೂರ್ಯ ಕೂಡ ಈ ಕಡೆ ಹೇಳ್ತಾನೆ. ಈ ಕಡೆ ಎಲ್ರಿಗೂ ಒಂಥರ ಅನಿಸುತ್ತೆ, ಈ ಕಡೆ ಯಾಕೆ ಇವ್ರ ಅಪ್ಪನ ಕೇಳಬಾರ್ದು ಅಂತ ಮನೋಜನ್ ಕೂಡ ಅನಿಸುತ್ತೆ. ಈ ಕಡೆ ಎಲ್ಲಿಗೆ ನಾನೇ ಸಿಗಾಕೊಂಡ್ಬಿಟ್ಟೆ ಅಂತ ಹೇಳ್ಬಿಟ್ಟು ರೋಹಿಣಿ ತುಂಬ ಗಾಬರಿಯಿಂದ ಇರ್ತಾಳೆ. ಅದಕ್ಕೇ ನಿಮ್ಮಪ್ಪ ಯಾವತ್ತೂ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಏನೋ ಅಲ್ಲ ಸಾರಿ ನೀವೇನೋ ಒಂದು ಫರ್ನಿಚರ್ ಅಂಗಡಿ ಓಪನ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಅದು ಕಣ್ ಕಂತನೇ ತೊಗೊಂಬಂದು ಎದೆ ಮೇಲೆ ಸುರಿದ್ರಲ್ಲ, ಇವಾಗೂ ಕೇಳು, ಇವತ್ತಿಗೆ ಏನು ಬರೀ 70 ಲಕ್ಷ ಅವರಿಗೆ 20 ರೂಪಾಯಿ ನೋಟ್ ಇದ್ದಂಗೆ ತಾನೇ.
ತೊಗೊಂಬಂದು ನಿಮ್ಮ ಎದೆ ಮೇಲೆ ಎಸಿತಾನೆ. ಫೋನ್ ಮಾಡು, ಫೋನ್ ಮಾಡಿಬಿಟ್ಟು ಕೇಳು ಅವ್ರಿಗೆ ಅಂತೇಳಿ. ಯಾಕೆ ಮಲೇಷ್ಯಾದಲ್ಲಿ ಇರೋರಿಗೆ ಅವ್ರು ಯಾಕೆ ಕೆಲಸ ಅವ್ರಿಗೇನು ಹೆಲ್ಪ್ ಮಾಡೋ ಅಷ್ಟಿಲ್ವ? ನೀನು ಅವ್ರ ಮಗಳು ತಾನೆ, ಯಾಕೆ ನಮ್ಮ ಹತ್ರ ಬಂದು ಸಾಯಿಸ್ತೀರ ಎಲ್ಲರೂ ಬಂದ್ಬಿಟ್ಟು? ನಿಮ್ಮ ಅಪ್ಪಂಗೆ ಫೋನ್ ಮಾಡಿ ಹೇಳು, ಕೇಳು, ಮಾತಾಡು ಅಂತೇಳಿ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರಿಗೂ ಕೂಡ ಈ ಕಡೆ ರೋಹಿಣಿ ಮೇಲೆ ಕಣ್ಣು ಹೋಗುತ್ತೆ. ಈ ಕಡೆ ಶಾಂತಿಗೂ ಮನೋಜಂಗೆ ಎಲ್ಲರೂ ಕೂಡ ರೋಹಿಣಿ ಮೇಲೆ ಹೋಗ್ತಿರ್ಬೇಕಾದ್ರೆ, ರೋಹಿಣಿ ಯಾಕೆ ನಿಮ್ಮ ಅಪ್ಪನ ಕೇಳಬಾರ್ದು, ಕೇಳು ನಿಮ್ಮ ಅಪ್ಪನಿಗೆ ಅಂತೇಳಿ ಅಂದಾಗ, ಆಗಲ್ಲ ನಮ್ಮಪ್ಪ ಇನ್ನೂ ಜೈಲಿಂದ ರಿಲೀಸ್ ಆಗಿಲ್ವಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ. ಯಾಕೆ ನಿಮ್ಮಪ್ಪ ಜೈಲಲ್ಲಿ ಇದ್ದಾಗಲೇ ತಾನೇ ನೀನು ಫರ್ನಿಚರ್ ಅಂಗಡಿ ಓಪನ್ ಮಾಡಿದಾಗ ನಿಮ್ಮ ಮಾವ ತಂದು ಕೊಟ್ಟಿದ್ದು ಅಂತ ಹೇಳಿ ಈ ಕಡೆ ಸೂರ್ಯ ಕೂಡ ಹೇಳ್ತಾ ಇರ್ತಾರೆ. ಶಾಂತಿ ಇದ್ದಳು, ನಿಮ್ಮ ಅಪ್ಪಂಗೆ ಫೋನ್ ಮಾಡಿಲ್ಲ ಅಂದರೆ ನಿಮ್ಮ ಮಾವಂಗೆ ಫೋನ್ ಮಾಡು ಅಂತ ಹೇಳಿ ಈ ಕಡೆ ರೋಹಿಣಿಗೂ ಕೂಡ ಹೇಳ್ತಾ ಇರ್ತಾಳೆ. ಫೋನ್ ಮಾಡಿಬಿಟ್ಟು ಕೇಳು, ಇಲ್ಲಾಂದರೆ ನೀನು ಫೋನ್ ಮಾಡಿಲ್ಲ ಅಂದರೆ ನನಗೆ ಕೊಡು, ನಾನೇ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಕೂಡ ಹೇಳ್ತಾ ಇರ್ತಾಳೆ ರೋಹಿಣಿಗೆ ಕೂಡ. ಸರಿ ಆಯಿತು, ನೀನು ಮಾತಾಡ್ತೀಯ ಇಲ್ವಾ ಅದು ನನಗೆ ಗೊತ್ತಿಲ್ಲ, ಆದರೆ ನೀನು ಅವ್ರ ಹತ್ರ ದುಡ್ಡು ಕೇಳು, ಅವ್ರು ಕೊಟ್ಟೇ ಕೊಡ್ತಾರೆ ನಿನಗೆ. ಯಾಕೆ ನೀನು ಅವ್ರ ಮಗಳು ತಾನೇ, ಮಲೇಷ್ಯಲ್ಲಿ ಇದ್ದಾರೆ ಅಂತ ಅಂದಮೇಲಿಂದ ನೀನು ಅವ್ರ ಮಗಳು ತಾನೇ, ಯಾಕೆ ಅವತ್ತು ನೀನು ಕಷ್ಟದಲ್ಲಿದ್ದಾಗ ಅಂದರೆ ಫರ್ನಿಚರ್ ಅಂಗಡಿ ಓಪನ್ ಮಾಡಬೇಕು ಅಂತ ಇದ್ದಾಗ ಅವರೇ ತಾನೇ ಕೊಟ್ಟಿದ್ದು ಅವತ್ತು ಜೈಲಲ್ಲಿ ಇದ್ದಾಗ್ಲೂ, ಇವಾಗಲೂ ನೀನೇ ಕೇಳು, ಇವಾಗಲೂ ಕೊಟ್ಟೇ ಕೊಡ್ತಾರೆ ನಿನಗೆ ಅಂತ ಹೇಳಿ ರೋಹಿಣಿಗೆ ತುಂಬ ಬೆದರಿಕೆ ಹಾಕಿ ಶಾಂತಿ ಕೂಡ ಎದುರಿಸ್ತಾ ಹೇಳ್ತಾ ಇರ್ತಾಳೆ. ಈ ಕಡೆ ಶಾಂತಿ ಮಾತು ಕೇಳಿ ಈ ಕಡೆ ರೋಹಿಣಿ ಕೂಡ ಗಾಬರಿ ಆಗಿಬಿಟ್ಟು, ಅದು ಅತ್ತೆ ಅವರು ಸಿಗಲ್ಲ ಫೋನಲ್ಲಿ ಅಂತ ಹೇಳಿದಾಗ, ಫೋನಲ್ಲಿ ಸಿಕ್ಕಿಲ್ಲ ಅಂದರೆ ನಂಬರ್ ಕೊಡು, ನಾನೇ ನಾನು ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೇ ಓ ರೋಹಿಣಿ, ಯಾಕೆ ಇವ್ರ ಹತ್ರ ಎಲ್ಲ ನಾವು ಹಿಂಗೆಲ್ಲ ಜಗಳ ಮಾಡಿ ಈ ಥರ ಮಾತು ಕೇಳಬೇಕಿತ್ತು, ಇವರು ಹೊಟ್ಟೆ ಕಿಚ್ಚಿಗೋಸ್ಕರ ಈ ಥರ ಮಾಡ್ತಾರೆ, ನೀನು ನಿಮ್ಮ ಅಪ್ಪನ ಹತ್ರನೇ ಕೇಳು ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ಮನೋಜು ಕೂಡ ಹೇಳ್ತಾ ಇರ್ತಾನೆ. ಮನೋಜು ಕೂಡ ಮಾತು ಕೇಳಿ ಈ ಕಡೆ ಗಾಬರಿ ಆಗ್ಬಿಡ್ತಾಳೆ ಈ ಕಡೆ ರೋಹಿಣಿ ಕೂಡ, ಇವರು ಕೂಡ ನನ್ನ ಪರವಾಗಿ ನಿಂತ್ಕೊಳ್ಳಿಲ್ವಲ್ಲ ಅಂತ ಹೇಳ್ಬಿಟ್ಟು. ರೋಹಿಣಿ ಅದೇನು ಮಾಡ್ತೀಯ ನನಗೆ ಗೊತ್ತಿಲ್ಲ, ನನಗೆ ಈ ಮನೆ ಬೇಕೇ ಬೇಕು, ನಿಮ್ಮ ಮಾವನ ಕೇಳು, ಅವ್ರು ಕೊಡ್ಸೇ ಕೊಡಿಸ್ತಾರೆ ನಿಮ್ಮ ಅಪ್ಪನ ಕಡೆಯಿಂದ. ನನಗೆ ಈ ಮನೋಜ್ ಈ ಕಡೆ ಸೂರ್ಯನ ಮಾತೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ, ನೀನೇ ನೋಡ್ತಿದ್ದಾನೆ, ಯಾವ ಅಧಿಕಾರನೂ ಬೇಡ, ಯಾವ ಹಕ್ಕು ಬೇಡ, ಸುಮ್ಮನೆ ಅವ್ರ ಹತ್ರ ಕೇಳು ಅಂತ ಹೇಳಿ ಹೇಳ್ತಿರ್ತಾರೆ. ನಿಮ್ಮ ಅಪ್ಪನಿಗೆ 70 ಲಕ್ಷ ಅವರಿಗೆ ಒಂದು 20 ರೂಪಾಯಿ ಇದ್ದಂಗೆ ತೊಗೊಂಡು ಬಂದು ಅವ್ರು ನಮಗೆ ಕೊಡ್ತಾರಲ್ಲ, ಅದನ್ನು ತೊಗೊಂಡು ಬಂದು ಇವ್ರ ಮುಖದ ಮೇಲೆ ಎಸೆಯೋಣ ಬಿಡು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಕಣಪ್ಪ ಎಸಿ, ಅದನ್ನು ಹಾಯ್ಕೊತೀವಿ ಬಿಡು ನಾವು ಅಂತ ಹೇಳಿ ಹೇಳ್ತಿರ್ತಾರೆ. ನೋಡು ದುಡ್ಡು ಹಾಯ್ಕೊಳ್ಳೋ ಮನುಷ್ಯ ನೀನು ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಿರ್ಬೇಕಾದ್ರೆ, ನಿನಗೆ ಬೇಡದೇ ಇರೋದು ನಮಗಾದರೂ ಬೇಕು ಕಣೋ, ಅದಕ್ಕೆ ನಾವು ದುಡ್ಡು ಹಾಯ್ಕೊತೀವಿ, ನಿನಗೆ ಅದನ್ನು ಬೇಡವಲ್ಲ ಅಂತ ಹೇಳಿ ಹೇಳ್ತಿರ್ತಾನೆ. ಈ ಕಡೆ ಸೂರ್ಯನು ಕೂಡ ರೇಗಿಸ್ತಾ ಇರ್ತಾನೆ. ಮತ್ತು ಜೋಶಲ್ಲಿ ದುಡ್ಡು ಎಸಿತೀನಿ ಅಂತ ಹೇಳ್ದಲ್ಲ, ನೆಕ್ಸ್ಟು ಈ ಓನರಿಗೆ ಕೊಡಬೇಕಾಗುತ್ತಲ್ಲ, ಅವಾಗ ನೀನು ಆಯ್ಕೊಂಡು ತಿನ್ನಬೇಕಾಗುತ್ತೆ ನೋಡ್ಕೊ ಅಂತೇಳಿ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಏನೋ ಜೋಶಲ್ಲಿ ಹೇಳ್ದೆ ಬಿಡು ಬಾಯಿ ತಪ್ಪಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಈ ಕಡೆ ಮನೋಜನು ಕೂಡ ಹೇಳೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು, ಯಾರ್ಯಾರು ಯಾವ ಯಾವ ಜಾಗದಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು. ಅದು ಅಷ್ಟರಲ್ಲಿ ಈ ಕಡೆ ಶಾಂತಿನೂ ಕೂಡ ಈ ಕಡೆ ಏನು ನೀನು ಫೋನ್ ಮಾಡ್ತೀಯ ಇಲ್ವಾ, ನಾನೇ ಫೋನ್ ಮಾಡಲ ಹೇಳು ಅಂತ ಅಂದಾಗ, ಇಲ್ಲ ಅತ್ತೆ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಅಂದಾಗ, ಸರಿ ಆಯಿತು ತಗೋ ಫೋನ್ ತೊಗೊಂಡು ಬೇಗ ಮಾಡಿಬಿಟ್ಟು ಏನು ಡಿಸಿಷನ್ ಮಾತಾಡ್ತಾರೆ ಏನು ಮಾತಾಡ್ತೀವಿ ನೋಡ್ತೀನಿ ನಾನು, ಮಾತಾಡು ಅಂತ ಹೇಳ್ಬಿಟ್ಟು ರೋಹಿಣಿ ಕೊಟ್ಟಾಗ ರೋಹಿಣಿ ತುಂಬ ಗಾಬರಿಯಿಂದ ಇರ್ತಾಳೆ, ಯಾರಿಗೆ ಫೋನ್ ಮಾಡ್ತೀವಿ ಏನಂತ ಮಾತಾಡೋದು ಅಂತ ಹೇಳ್ಬಿಟ್ಟು ಅವಳು ತುಂಬ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಬಂದಮೇಲಿಂದ ಇವಾಗ ನೋಡಿ, ಇವಾಗ ಒಂದು ಗೂಟ ಇಟ್ಟಿದ್ದಾನಲ್ಲ ಇವಾಗ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಸೂರ್ಯನು ಕೂಡ ಈ ಕಡೆ ಮೀನನ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಈಗ ಅದೇ ಟೈಮ್ಗೆ ಈ ಕಡೆ ರೋಹಿಣಿ ಕೂಡ ಫೋನ್ ಮಾಡ್ತಾಳೆ. ಫೋನ್ ಮಾಡಿದ್ರೆ ಅದು ಅವ್ರ ಮಾವಂಗೆ ಹೋಗಿರಲ್ಲ, ಆ ಫೋನ್ ಬಂದ್ಬಿಟ್ಟು ಈ ಕಡೆ ಪೂಜಂಗೆ ಫೋನ್ ಮಾಡ್ತಾಳೆ. ಏನೇ ರೋಹಿಣಿ ಇವಾಗ ಫೋನ್ ಮಾಡಿದ್ಯಾ ನೀನು ಅಂತ ಕೇಳಿದಾಗ, ಏನು ರೋಹಿಣಿ ಹೊಸ ಮನೆಗೆ ಹೋದರೆ ಸೆಟ್ಲಾದ್ರ ಅಂತೇಳಿ ಪೂಜಾ ಕೇಳ್ತಿರ್ಬೇಕಾದ್ರೆ ಅಂಕಲ್ ನಾನು ರೋಹಿಣಿ ಅಂತ ಹೇಳ್ತಾರೆ. ಅಂಕಲಲ್ಲಿ ಇದು ನಾನು ಕಣೆ ಪೂಜಾ ಅಂತೇಳಿ ಹೇಳ್ತಾ ಇರ್ತಾಳೆ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂಕಲ್? ಓಹೋ ಹೋ, ನಿಮ್ಮ ಮಾವಂಗೆ ಫೋನ್ ಮಾಡೋಕ್ಕೆ ಆ ಮನೆಯವ್ರು ಹೇಳಿದ್ರಾ? ಅದಕ್ಕೇ ನೀನು ಇಷ್ಟೊಂದೆಲ್ಲ ಡ್ರಾಮಾ ಆಡ್ತಿರೋದು, ಸರಿ ಬಿಡು ಆಯಿತು, ಏನು ವಿಷಯ ಏನು ಮ್ಯಾಟ್ರು ಅಂತ ಹೇಳಿ ಪೂಜಾ ಕೇಳ್ತಾಳೆ. ಈ ಕಡೆ ರೋಹಿಣಿ ಕೂಡ ಹೇಳ್ತಾ ಇರ್ತಾಳೆ, ಅಪ್ಪ ಹೇಗಿದ್ದಾರೆ, ನೀವೇ ಹೇಗಿದ್ದೀರಾ, ಮನೇಲೆಲ್ಲ ಹೇಗಿದ್ದಾರೆ, ಚೆನ್ನಾಗಿದ್ದೀರಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ನೀವು ಚೆನ್ನಾಗಿದೆ ಅಂತ ಕೇಳಿದಾಗ, ಹ್ಞೂ ನಿನ್ನ ಸವಾಸ ಮಾಡಿದ್ಮೇಲಿಂದ ನಾನು ಇನ್ನೇನು ಚೆನ್ನಾಗಿರ್ತೀನಿ ಹೇಳು ಅಂತ ಹೇಳಿದಾಗ, ಅಪ್ಪನ ಸ್ವಲ್ಪ ಹುಷಾರಾಗಿರೋದಕ್ಕೆ ಹೇಳಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹಂಗಿರ್ಬೇಕಂದ್ರೆ ನಾನು ಬೇಗ ಟಿಕೆಟ್ ತೊಗೋಬೇಕು, ಅವ್ರ ಹತ್ರ ಹೋಗಿ ಹೇಳ್ಬೇಕು ಅಂತ ಹೇಳಿ ಅಂತಿರ್ಬೇಕಾದ್ರೆ ರೋಹಿಣಿ ಇದ್ರಲ್ಲ ಆದಷ್ಟು ಬೇಗ ತಗೊಳ್ಳಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸ್ವಲ್ಪ ಹೆಲ್ಪ್ ಆಗಬೇಕಿತ್ತು ಮಾವ ನಿಮ್ಮಿಂದ ಅಂತ ಹೇಳಿ ಈ ಕಡೆ ರೋಹಿಣಿ ಪೂಜನ ಹತ್ರ ಮಾತಾಡೋ ಥರ ಮಾತಾಡ್ತಾ ಇರ್ತಾಳೆ. ಅವ್ರ ಮಾವನ ಹತ್ರ ಮಾತಾಡೋ ಥರ ಪೂಜನ ಹತ್ರ ಮಾತಾಡ್ತಾ ಇರಬೇಕಾದ್ರೆ, ಏನಿಲ್ಲ ನಾವೊಂದು ಚಿಕ್ಕದೊಂದು ಮನೆ ತೊಗೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ, ಅದೇ ಜಸ್ಟು ಶಾರ್ಟೇಜ್ ಆಗಿದೆ ಅಮೌಂಟು, ಜಸ್ಟ್ 70 ಲ್ಯಾಕ್ ಅಷ್ಟೇ, ಅದನ್ನು ಅಪ್ಪನ ಹತ್ರ ಹೇಳಿ ಇಸ್ಕೊಡೋದಕ್ಕಾಗತ್ತಾ ನಿಮಗೆ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ಈ ಕಡೆ ಮನೋರೆಲ್ಲರೂ ಕೂಡ ಈ ಕಡೆ ರೋಹಿಣಿ ಏನು ಮಾತಾಡ್ತಾರೆ, ರೋಹಿಣಿ ಹತ್ರ ಮಾತಾಡಿದ್ರೆ ಏನು ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ನಿಂತಿರ್ಬೇಕಾದ್ರೆ ಜಸ್ಟ್ ಹೆಲ್ಪ್ ಮಾಡ್ತೀರಾ ನನಗೆ ಅಂತ ಹೇಳಿ ಹೇಳ್ತಿರ್ತಾಳೆ ಈ ಕಡೆ ರೋಹಿಣಿ ಕೂಡ. ಅದಕ್ಕೆ ಈ ಕಡೆ ಪೂಜಾ ಕೂಡ ಹೇಳ್ತಾ ಇರ್ತಾಳೆ, ಪಾಪ ಕಣೆ ಆ ಮನೆಯವ್ರಿಗೆ ಎಷ್ಟು ಅಂತ ಸುಳ್ಳು ಹೇಳ್ತೀಯ ಹೇಳು, ಅಕಸ್ಮಾತ್ ನೀನೇನಾದರೂ ಸಿಗಾಕೊಂಡೆ ಅಂತ ಅಂದ್ಕೋ, ನಿನ್ನ ಪಕ್ಕ ಮನೆಯವರೆಲ್ಲ ನಿನ್ನ ಜಡಾಯಿಸ್ತಾರೆ ನೋಡ್ಕೋ ಅಂತೇಳಿ ಪೂಜಾ ಕೂಡ ಹೇಳ್ತಾ ಇರ್ತಾಳೆ. ಓಹೋ ಇದಾ ವಿಷಯ, ಅಲ್ಲ ಕಣೆ ದುಡ್ಡು ಕೇಳೋದಕ್ಕೆ ಬೇರೆ ದಾರಿನೇ ಇಲ್ವನೇ, ಬರೋ ಪ್ರತಿ ಸಲನೂ ಯಾವಾಗ ನೋಡಿದ್ರು ನಿಮ್ಮ ಮನೆಯವರು ದುಡ್ಡು ಕೊಡು ದುಡ್ಡು ಕೊಡು ದುಡ್ಡು ಕೊಡು ಅಂತ ಸಾಯಿಸ್ತಾರಲ್ಲ, ಅವ್ರಿಗೇನಾದರೂ ಒಂದು ಗತಿ ಮಾಡೋದಕ್ಕಾಗಲ್ವಾ? ಸುಮ್ಮನೆ ಯಾಕೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಅನ್ಭವಿಸ್ತೀಯ ನೀನು, ಸುಮ್ಮನೆ ಹೋಗ್ಬಿಟ್ಟು ಇರೋ ನಿಜ ಬರೋದನ್ನೆಲ್ಲ ಒಪ್ಕೊಬಿಡು, ಕಾಲಿಗೆ ಬಿದ್ದುಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ ಪೂಜೆನೂ ಕೂಡ. ಅದಕ್ಕೆ ಈ ಕಡೆ ರೋಹಿಣಿ ಇದ್ದರು ಸತ್ರು ಕೂಡ ನಾನು ಅಂಥ ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ಅವಳು ಕೂಡ ಹೇಳ್ತಾ ಇರ್ತಾಳೆ ರೋಹಿಣಿ ಕೂಡ. ಸರಿ ಬಿಡು, ಅವತ್ತು ಅಪ್ಪನ ಅಕೌಂಟು ಅವತ್ತೇ ಫ್ರೀಸ್ ಆಗಿತ್ತು ಅಂತ ಹೇಳ್ತಿಲ್ಲ, ಅದನ್ನೇ ಸ್ಟೋರಿನ ಕಂಟಿನ್ಯೂ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ ಕೂಡ ಅವಳ ಹತ್ರ ಬಂದು ಕೇಳಿಸ್ಕೊಳ್ಳೋಣ ಅಂತ ಬಂದಾಗ ಫೋನ್ನ ಕೆಳಗೆ ಬೀಳಿಸ್ಬಿಡ್ತಾಳೆ. ಯಾಕೆ ಗಾಬರಿ ಆಗಿದ್ದೀರಾ ರೋಹಿಣಿ ಅವರೇ ಅಂತ ಕೇಳಿದಾಗ, ಏನಿಲ್ಲ ಗಾಬರಿ ಏನಾಗಿಲ್ಲ, ಟೆನ್ಷನ್ ಎಲ್ಲ ಆರಾಮಾಗಿದ್ದೀನಿ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಈ ಕಡೆ ರೋಹಿಣಿ ಕೂಡ ಮತ್ತೆ ಕಂಟಿನ್ಯೂ ಮಾಡ್ತಾಳೆ. ಅಲ್ಲ ಕಣೆ ನೀನು ಇಷ್ಟೊಂದು ಪೂಜೆ ಹೇಳ್ತಿರ್ತಾಳೆ, ಅಲ್ಲ ಕಣೆ ನೀನು ಇಷ್ಟೊಂದೆಲ್ಲ ಸುಳ್ಳು ಹೇಳ್ತಿಲ್ಲ, ಒಂದ್ಸಲ ತಗ್ಲಾಕೊಂಡು ನಿಂಗೆ ಹಬ್ಬನೇ ಮಾಡ್ತಾರೆ, ಯಾಕೆ ಬೇಕೋ ಸುಮ್ಮನೆ ಒಂದ್ಸಲ ಹೋಗ್ಬಿಟ್ಟು ಕಾಲಿಗೆ ಬಿದ್ದುಬಿಟ್ಟು ನಂದೆಲ್ಲನೂ ಹಳೆ ಸ್ಟೋರಿ ಎಲ್ಲ ಹೇಳ್ಬಿಡು, ಅವಾಗ ಸುಮ್ಮನೆ ಆಗ್ತಾರೆ ಅಂತ ಹೇಳಿದಾಗ ಈ ಜನ್ಮದಲ್ಲಿ ನಾನು ಅಂಥ ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಹೇಳ್ತಿರ್ತಾಳೆ. ನಿನಗೆ ಮೀಸೆ ಮಣ್ಣಿಗೆ ಬಿದ್ರೂ ಏನೂ ಇದಾಗಿಲ್ಲ ಅಂತ ಹೇಳ್ತಾರೆ, ಅಂಥ ಜಾತಿ ಕಣೆ ನಿಂದು, ನಿನಗೆ ಏನು ಮಾಡಿದ್ರೂ ಆಗಲ್ಲ ಬಿಡು, ನೀನಿಷ್ಟ ಏನಾದರೂ ಮಾಡ್ಕೋ, ನನಗೆ ಕೆಲಸ ಇದೆ ನಾನು ಹೋಗಬೇಕು ಅಂತ ಹೇಳ್ಬಿಟ್ಟು ಪೂಜಾ ಕೂಡ ಹೇಳ್ತಾ ಇರ್ತಾಳೆ. ಅಪ್ಪ ಇವಾಗಿರೋ ಪರಿಸ್ಥಿತಿ ನಾನು ಅವ್ರ ಹತ್ರ ಹೋಗ್ಬಿಟ್ಟು ದುಡ್ಡು ಕೇಳೋದಕ್ಕೆ ನನಗೆ ಒಂಥರ ಮನಸ್ಸು ಮುಜುಗರ ಅಂತ ಹೇಳಿ ಅನಿಸ್ತಿದೆ, ಅದಕ್ಕೆ ನಾನು ನಿಮ್ಮ ಹತ್ರ ಕೇಳಿ ಅವ್ರ ಹತ್ರ ಇಸ್ಕೊಡಿ ಅಂತ ಹೇಳ್ತಿರೋದು ಅಂತ ಹೇಳಿದಾಗ, ಲೇ ನಿನಗಲ್ಲ ಕಣೆ, ನನಗೆ ಇಟ್ಕೊಂಡು ನಾನೇ ಹೊಡ್ಕೋಬೇಕು ಕಣೆ, ನಿನ್ನ ಸವಸ ಮಾಡಿದ್ಮೇಲೆ ನಾನು ಇಷ್ಟೊಂದೆಲ್ಲ ಅನುಭವಿಸ್ಲೇಬೇಕಿತ್ತು ಬಿಡು, ಹೋಗಿ ನನ್ನ ಹಣೆ ಬಾರ ಇದು ಅಂತೇಳಿ ಪೂಜಾ ಕೂಡ ಹೇಳ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ಕೂಡ ಅವ್ರ ಅತ್ತೆ ಹತ್ರ ಹೋಗ್ಬಿಟ್ಟು ಹೇಳೋದಕ್ಕೆ ಅಂತೇಳಿ ಹೋಗ್ತಿರ್ಬೇಕಾದ್ರೆ ಆವಾಗ ಶಾಂತಿ ಕೇಳ್ತಾಳೆ, ಏನಮ್ಮ ಆಯಿತು ಅಂತ ಕೇಳಿದಾಗ, ಇಲ್ಲ ಅತ್ತೆ ಅವ್ರದ್ದು ಅಕೌಂಟೆಲ್ಲ ಫ್ರೀಸ್ ಆಗಿಬಿಟ್ಟಿದೆಯಂತೆ, ಅವರಿಗೆ ಏನು ಮಾಡೋದಕ್ಕಾಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಅಂತೇಳಿ ಅಂತ ಹೇಳ್ತಾಳೆ. ಅಕೌಂಟ್ ಫ್ರೀಸ್ ಆದ್ರೇನು, ಲಾಸ್ಟ್ ಟೈಮ್ ಹಂಗೆ ಕಳಿಸಿದ್ರಲ್ಲ ಅವರು ಅಂತ ಹೇಳಿ ಅಂತಿರ್ಬೇಕಾದ್ರೆ, ಇಲ್ಲ ಆಸ್ತಿನೆಲ್ಲ ಅಕೌಂಟೆಲ್ಲ ಫ್ರೀಸ್ ಮಾಡಿದ್ದಾರೆ, ಆಗಲ್ಲ ಅಡ್ಜಸ್ಟ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಾವ ಹೇಳಿಬಿಟ್ರು ಅತ್ತೆ ಅಂತೇಳಿ ರೋಹಿಣಿ ಹೇಳಿದಾಗ ಈ ಕಡೆ ಶಾಂತಿಗೆ ತುಂಬ ಶಾಕ್ ಆಗುತ್ತೆ. ಅವಳು ತುಂಬ ಕೋಪದಿಂದ ನೋಡ್ತಾ ಇರ್ತಾಳೆ. ಏನಿದು ದುಡ್ಡು ಅಡ್ಜಸ್ಟ್ ಆಗಲ್ಲ ಅಂತ ಒಂದೇ ಮಾತಲ್ಲಿ ಹೇಳ್ಬಿಟ್ಟೆ ಅಂತ. ಹ್ಞೂ ಅಮ್ಮ, ಅವರು ಪಾಪ ಆ ಜೈಲಲ್ಲಿದ್ದಾರಲ್ಲ, ಅವರು ಹೆಂಗೆ ಅಡ್ಜಸ್ಟ್ ಮಾಡೋದಕ್ಕೆ ಹೇಳು ಆಗುತ್ತೆ ಹೇಳು, ಅವ್ರ ಮಾವ ಹೆಂಗೆ ಇಸ್ಕೊಂಡು ಕೊಡೋದಕ್ಕಾಗುತ್ತೆ ಹೇಳು, ನಮಗೆ ಇಂಥ ಪರಿಸ್ಥಿತಿಲಿ ಅವ್ರು ಹೆಂಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮನೋಜು ಕೂಡ ಸಪೋರ್ಟ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ, ಮದುವೆ ಆದಾಗ್ಲಿಂದ 500 ಎಪಿಸೋಡ್ ದಾಟಿದ್ರು ಕೂಡ ನೀನು ಬರೀ ಇದೇ ಡೈಲಾಗ್ ಹೊಡ್ಕೊಂಡು ಬರ್ತಾ ಇದ್ದೀರಾ ನೀವಿಬ್ಬರು ಗಂಡ ಹೆಂಡತಿ ಅಂತೇಳಿ ಅಂತ ಹೇಳ್ತಿರ್ಬೇಕಾದ್ರೆ, ಲೋ ನಮ್ಮ ಮಾವನ ವಿಷಯಕ್ಕೆ ಬರಬೇಡ ಕಣೋ ನೀನು ಅಂತ ಹೇಳಿ ಮನೋಜ್ ಕೂಡ ಹೋದಾಗ, ಯಾ ಬರ್ತೀನಿ ಕಣೋ, ಯಾಕೋ ಏನೋ ಮಾತಾಡಬಾರ್ದೇನೋ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಜಗಳ ಆಡೋಕ್ಕೆ ಹೋಗ್ತಾನೆ. ಅದಕ್ಕೆ ಜಗಳ ಬಿಡಿಸಿ ಮನೋಜ ಕೂಡ ಹೇಳ್ತಾನೆ, ಅಪ್ಪ ಈ ವಿಷಯದಲ್ಲಿ ನೀವೇನು ಡಿಸಿಷನ್ ತೊಗೊತೀರಾ ಬೇಗ ಹೇಳಿ, ಡಿಸಿಷನ್ ತೊಗೊಳ್ಳಿ ಬೇಗ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ರಂಗನಾಥ್ ಕೂಡ ಹೇಳ್ತಾನೆ, ಈ ವಿಷಯದಲ್ಲಿ ನಾನಲ್ಲಪ್ಪ ಡಿಸಿಷನ್ ತೊಗೊಳ್ಳೋದು, ನಿಮ್ಮಮ್ಮ ಡಿಸಿಷನ್ ತೊಗೊಳ್ಳೋದು, ಈ ವಿಷಯದಲ್ಲಿ ಅವಳು ಏನು ಡಿಸಿಷನ್ ತೊಗೊತಾಳೆ ಅದೇ ನಂದು ಫೈನಲು ಅಂತ ಹೇಳ್ಬಿಟ್ಟು ರಂಗನಾಥ್ ಕೂಡ ಹೇಳಿದಾಗ ಅದಕ್ಕೆ ಈ ಕಡೆ ಸೂರ್ಯ ಕೂಡ ಹೇಳ್ತಾನೆ, ಅಪ್ಪ ಇದನ್ನು ನೀನು ಅವ್ರ ಕೈಲಿ ಕೊಡೋದಕ್ಕೆ ಹೋಗ್ಬೇಡ, ನಿಂದು ಸಮ ಇದೆ ಪಾಲಿದೆ, ನೀನು ಕೂಡ ಕುತ್ಕೊಂಡು ಮಾತಾಡಿ ನೀವು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅವಳೇನು ಡಿಸಿಷನ್ ತೊಗೊತಾಳೋ ಅದೇ ನನಗೆ ಫೈನಲು ಅಂತ ಹೇಳಿದಾಗ, ನೋಡು ಶಾಂತಿ ನೀನೇನು ಡಿಸಿಷನ್ ತೊಗೊತೀಯ ಅದು ನನಗೆ ಗೊತ್ತಿಲ್ಲ, ಆದರೆ ನಾನು ಹೇಳ್ತೀನಿ ಕೇಳು, ನಾನು ಭಿಕ್ಷೆ ಬೇಡಾದ್ರೂ ಅಥವಾ ದೇವಸ್ಥಾನದಲ್ಲಿರೋ ಪ್ರಸಾದ ತಿಂದ್ಕೊಂಡು ಜೀವನ ಮಾಡ್ತೀನಿ ಅಷ್ಟೇ, ನೋಡ್ಕೊ ಇನ್ಮೇಲೆ ನೀನೇನಾದರೂ ಡಿಸಿಷನ್ ತೊಗೊತೀನಿ ಅಂತ ಅಂದಾಗ ಅಂತ ಅಂತ ಈ ಕಡೆ ರಂಗನಾಥ್ ಹೇಳಿದಾಗ ಈ ಕಡೆ ಈ ಮಾತು ಕೇಳ್ಕೊಂಡಾಗ ಶಾಂತಿಗೆ ತುಂಬ ಬೇಜಾರಾಗುತ್ತೆ. ಅಯ್ಯೋ ನನ್ನ ಗಂಡ ಇಂಥ ಪರಿಸ್ಥಿತಿಗೆ ಬಂದುಬಿಟ್ರಲ್ಲ ಅಂತ ಹೇಳ್ಬಿಟ್ಟು, ನೋಡು ದೇವಸ್ಥಾನದಲ್ಲಿ ಪ್ರಸಾದ ತಿನ್ನೋ ಥರ ಆಗುತ್ತೆ ನೋಡು ಅಂತ, ಆ ಪ್ರಸಾದ ತಿನ್ಕೊಂಡಾದರೂ ನಾನು ಜೀವನ ಮಾಡ್ತೀನಿ ಅಷ್ಟೇ, ಇಲ್ಲ ಅನಾಥಾಶ್ರಮದಲ್ಲಿ ಹೋಗಿರ್ತೀನಿ ನಾನು ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳಿದಾಗ ಈ ಕಡೆ ಮನೋಜ ಮತ್ತೆ ಪದೇ ಕೇಳ್ತಾನೆ, ಅಮ್ಮ ಪ್ಲೀಸ್ ಅಮ್ಮ ಇನ್ನೊಂದು ಒಂದು ಡಿಸಿಷನ್ ತೊಗೋ ಪ್ಲೀಸ್ ಅಮ್ಮ, ಆಸ್ತಿ ಡಿವೈಡ್ ಮಾಡೋಣ ಅಂತ ಹೇಳು, ಮಾತಾಡೋಣ ಅಮ್ಮ ಪ್ಲೀಸ್ ಅಮ್ಮ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಿರ್ತಾನೆ ಮನೋಜು ಕೂಡ. ಅದಕ್ಕೆ ಈ ಕಡೆ ಶಾಂತಿನೂ ಕೂಡ ಹೇಳ್ತಾಳೆ. ಆ ಶಾಂತಿ ಕೂಡ ಹೇಳಿದಾಗ ಶಾಂತಿನೂ ಮತ್ತು ಮನೋಜ ಇಬ್ಬರೂ ಕೂಡ ಮುಖ ಮುಖ ನೋಡ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ, ಪ್ಲೀಸ್ ಅಮ್ಮ ನನ್ನ ಮಾತು ಕೇಳಮ್ಮ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಶಾಂತಿ ಕೂಡ ಒಂದು ಡಿಸಿಷನ್ ತೊಗೊತಾಳೆ. ಆದರೆ ಈ ಕಡೆ ಅವ್ರ ಗಂಡ ಮಾತಾಡಿದ್ದನ್ನ ನೆನ್ಪು ಮಾಡ್ಕೊತಾ ಇರ್ತಾಳೆ. ನೋಡು ನಾನು ಅನಾಥಾಶ್ರಮಕ್ಕೆ ಹೋಗ್ತೀನಿ, ಇಲ್ಲ ದೇವಸ್ಥಾನದಲ್ಲಿರೋ ಪ್ರಸಾದ ತಿನ್ಕೊಂಡು ಜೀವನ ಮಾಡ್ತೀನಿ ಅಷ್ಟೇ ನೋಡ್ಕೊ ಅಂತೇಳಿ ಈ ಕಡೆ ರಂಗನಾಥ್ ಹೇಳಿರೋದನ್ನ ಈ ಕಡೆ ಶಾಂತಿನೂ ಕೂಡ ನೆನ್ಪು ಮಾಡ್ಕೊತಾ ಇರ್ತಾಳೆ. ಆವಾಗ ಶಾಂತಿಗೆ ಒಂದು ಫ್ಲ್ಯಾಶ್ ಆಗುತ್ತೆ. ಆವಾಗ ಅವಳು ಒಂದು ಡಿಸಿಷನ್ ತೊಗೊತಾಳೆ. ನೋಡು ನಿಮ್ಮಪ್ಪ ದೇವಸ್ಥಾನದಲ್ಲಿ ಇರ್ತೀನಿ, ದೇವಸ್ಥಾನದ ಪ್ರಸಾದ ತಿನ್ಕೊಂಡಿರ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಅದರಲ್ಲೂ ನನ್ನ ಗಂಡ ಅವರು ಇಂಥ ಪರಿಸ್ಥಿತಿಗೆ ಬರ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ, ಅವ್ರು ಇಂಥ ಪರಿಸ್ಥಿತಿಗೆ ಹೋಗ್ಲೂಬಾರ್ದು, ನಾನು ಯಾವುದೇ ಕಾರಣಕ್ಕೂ ಆಸ್ತಿ ಡಿವೈಡ್ ಮಾಡಲ್ಲ, ಆ ಮನೇನ ನಾನು ಮಾರೋದಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಶಾಂತಿನೂ ಕೂಡ ಹೇಳ್ತಾಳೆ. ಈ ಕಡೆ ಸೂರ್ಯನೂ ಕೂಡ ನೋಡ್ದಾ, ಕೊನೆಗೂ ಶಂಕುದಿಂದ ಬಂದರೆ ತೀರ್ಥನೇ ಅಲ್ವಾ ನಿನಗೆ ಆಗಬೇಕಾಗಿದ್ದೆ ನಿನಗೆ. ಇವಾಗ ಒಂದೊಳ್ಳೆ ನಿರ್ಧಾರ ತಗೊಂಡಿದ್ದಾರೆ ಶಾಂತಿ ಶಾಂತಿ ಮೇಡಮ್ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಯಾಕೆ ಮೀನಾ ಹಂಗೆ ನೋಡ್ತಿದ್ಯಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಯಾಕಮ್ಮ ನಿಂಗೆ ಖುಷಿ ಆಗಲಿಲ್ವ ಅಂತ ಕೇಳಿದಾಗ, ಹಾಗಲ್ಲ ರೀ, ನನಗೆ ಏನೋ ಒಂಥರ ಇವ್ರ ಮೇಲೆ ಏನು ರೋಹಿಣಿ ಮೇಲೆ ನನಗೆ ಸ್ವಲ್ಪ ಡೌಟ್ ಬರ್ತಿದೆ. ಅವ್ರ ಮಾತು ಫೋನಲ್ಲಿ ಮಾತಾಡಿದ್ರು ನೋಡಿದೆ, ನಿಜವಾಗ್ಲೂ ಅವ್ರ ಮಾವನ ಹತ್ರನೇ ಮಾತಾಡಿದ್ರ, ಅವರೇ ಪ್ರಶ್ನೆ ಕೇಳ್ತಾರೆ, ಅವರೇ ಉತ್ತರ ಹೇಳ್ಕೊತಿದ್ರು. ನನಗೆ ಯಾಕೋ ಅವ್ರ ಮಾವನ ಹತ್ರ ಮಾತಾಡಿದ್ರು ಅಂತ ನನಗೆ ಅನ್ನಿಸ್ತಿಲ್ಲ ಅಂತ ಅಂದಾಗ ನನಗೂ ಹಂಗೆ ಡೌಟ್ ಹೊಡಿತಾ ಇದೆ, ಅವ್ರ ಮೇಲೆ ತುಂಬ ಡೌಟ್ ಹೊಡಿತಿದೆ. ಆ ಗುಂಗ್ರಿ ಮೇಲೆ ಅದು ಯಾವಾಗ ನನ್ನ ಕೈಗೆ ಸಿಗಾಕೊಂತಾಳೋ ನನಗೆ ಗೊತ್ತಿಲ್ಲ, ಸಿಗಾಕೊಂಡಾಗ ಅವಳಿಗೆ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಹೇಳ್ತಿರ್ಬೇಕಾದ್ರೆ, ಅಷ್ಟರಲ್ಲಿ ಈ ಕಡೆ ನಿಜವಾದ ಓನರು, ಈ ಮನೆ ನಿಜವಾದ ಓನರು ಕೂಡ ಅವರು ಕೂಡ ಎಂಟ್ರಿ ಕೊಡ್ತಾರೆ ಆ ಮನೆಗೆ. ಈ ಕಾಫಿ ಕುಟ್ಕೊಂಡು ಆ ಮನೇಲಿ ಎಲ್ಲರೂ ಕೂಡ ಆಚೆ ಕುತ್ಕೊಂಡಿರ್ಬೇಕಾದ್ರೆ ಓನರ್ ಕೂಡ ಎಂಟ್ರಿ ಕೊಟ್ಟಾಗ, ಯಾರಿದು ನೀವು ಅಂತ ಕೇಳಿದಾಗ, ನಾನು ಈ ಮನೆ ಓನರು ಅಂತ ಹೇಳಿ ಅವರು ಕೂಡ ಮನೋಜ್ ಹತ್ರ ಹೇಳಿದಾಗ, ನೀವು ಯಾರು ಈ ಮನೆ ಓನರು, ಸುಳ್ಳು ಸುಳ್ಳು ಹೇಳ್ಕೊಂಡು ಬಂದಿದ್ದೀರಾ ನೀವು, ಈ ಮನೆ ಓನರು ಬೇರೆಯವರು ಅಂತ ಹೇಳಿ ಅಂದಾಗ, ಇಲ್ಲ ಕಣ್ರಿ ನಾನೇ ಅಂತ ಅವನು ಕೂಡ ಹೇಳಿದಾಗ ಅವನು ಅವ್ರ ಹತ್ರಕ್ಕೆ ಜಗಳಕ್ಕೆ ನಿಂತ್ಕೊಬಿಡ್ತಾನೆ. ಈ ಕಡೆ ಮನೋಜು ಕೂಡ ಇಬ್ಬರು ಕೂಡ ಕಾಲರ್ ಪಟ್ಟಿ ಇಟ್ಕೊಂಡು ಹೊಡೆದಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಈ ಮನೆ ಓನರು ನಾನು ರೀ, ಅವನು ಮುಂಚೆ ಇದ್ದವನು ಈ ಮನೆಗೆ ಬಾಡಿಗೆಗೆ ಬಂದಿರೋದು, ಅವನು ನಿಮಗೆ ಸೇಲ್ ಮಾಡಿ ಹೋಗಿರೋದು, ಈ ನಿಜವಾದ ಓನರ್ ನಾನು ಅಂತ ಹೇಳಿದಾಗ ಈ ಕಡೆ ಮನೋರ್ಗೆಲ್ಲರಿಗೂ ಒಂದು ಸಲ ಭೂಮಿಗೆ ಕುಸಿದು ಬಿದ್ದಂಗೆ ಆಗ್ಬಿಡುತ್ತೆ. ಈ ಕಡೆ ಮನೋಜಿಗೆ, ಅವ್ರ ಈ ಕಡೆ ಅವ್ರ ಅಪ್ಪಂಗೆ ಎಲ್ಲರೂ ಕೂಡ ಫುಲ್ ಶಾಕಲ್ಲಿ ಆಗ್ಬಿಡ್ತಾರೆ. ಏನಿದು ಮನೆ ಓನರ್ ಇವರಾ, ಹಂಗಾರೆ ಅವ್ರು ಯಾರು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಶಾಕಲ್ಲಿ ಇರ್ತಾರೆ. ಈ ಕಡೆ ಶಾಂತಿನೂ ಈ ಕಡೆ ರಂಗನಾಥ್ ಕೂಡ ಎಲ್ಲರೂ ಕೂಡ ಏನಿದು, ಏನು ನಡೀತಿದೆ ಇಲ್ಲಿ, ಏನು ಹೇಳ್ತಿದ್ದೀರಾ ನೀವು ಅಂತ ಅಂದಾಗ ಈ ಕಡೆ ರೋಹಿಣಿ ಕೂಡ ತುಂಬ ಜೋರಾಗಿ ಬಾಯಿ ಬಿಟ್ಕೊಂಡು ಅವಳು ಕೂಡ ಗಾಬರಿಯಿಂದ ಇರ್ತಾಳೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.